ನಮಸ್ಕಾರ ತುಮಕೂರು, ನನ್ನ ಹೆಸರು ರಾಕೇಶ್. ನಾನು Sai Wheelz hero ಶೋರೂಮ್ನಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಎಲ್ಲ ಥರದ ವಾಹನಗಳು ದೊರೆಯುತ್ತದೆ. ಅಂದರೆ ಹೀರೋದಲ್ಲಿ ಬರುವಂಥ ಎಂಟ್ರಿ ಸೆಗ್ಮೆಂಟಲ್ಲಿ ಬರುವಂಥ HF 100, HF deluxe ವಾಹನಗಳು ಹಾಗೂ ಡಿಲೆಕ್ಸ್ನಲ್ಲಿ ಸ್ಪ್ಲೆಂಡರ್ ಪ್ಲಸ್, ಪ್ಯಾಷನ್ ಪ್ಲಸ್ ವಾಹನಗಳು, ಹಾಗೆ 125 ಸೆಗ್ಮೆಂಟ್ನಲ್ಲಿ ನಿಮಗೆ ಕಂಫರ್ಟ್, ಸ್ಟೈಲ್ ಮತ್ತು ಸ್ಪೋರ್ಟ್ಸ್ ಸೆಗ್ಮೆಂಟ್ ವಾಹನಗಳು ಕೂಡ ದೊರಕುತ್ತದೆ. ಇದಲ್ಲದೆ ನಮ್ಮ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಎಲ್ಲ ಸೆಗ್ಮೆಂಟ್ ಪ್ರೀಮಿಯಂ ಗಾಡಿಗಳು ಸಹ ದೊರಕುತ್ತದೆ. ಕಂಪ್ಯೂಟರ್ ಸೆಗ್ಮೆಂಟ್ ಆಗಿರುವಂಥದ್ದು, ಕೋರ್ ಪ್ರೈಮ್ ಆಗಿರುವಂಥದ್ದು, ಟೂರ್ ಸೆಗ್ಮೆಂಟ್, ಸ್ಪೋರ್ಟ್ಸ್ ಎಡಿಷನ್ ಹಾಗೂ ಕೂಡ ಆಫ್ ರೋಡಿಂಗ್ ವೆಹಿಕಲ್ ವಾಹನಗಳು ದೊರಕುತ್ತದೆ. ಪೆಟ್ರೋಲ್ ಅಷ್ಟೇ ಅಲ್ಲದೆ ನಮ್ಮಲ್ಲಿ ಎಲೆಕ್ಟ್ರಿಕ್ ವಾಹನ ಕೂಡ ದೊರಕುತ್ತದೆ. ಇಷ್ಟಲ್ಲೇ ಅಲ್ಲದೆ ನಮ್ಮಲ್ಲಿ ಸರ್ವಿಸಿಂಗ್ ಕೂಡ ಇಲ್ಲೇ ಆಗುತ್ತದೆ ಹಾಗೂ ಕೂಡ ಬಿಡಿ ಭಾಗಗಳು ಕೂಡ ನಮ್ಮಲ್ಲಿ ಪರಿಚಯ ಆಗುತ್ತದೆ. ಇವತ್ತು ಲೋಕಾರ್ಪಣೆಗೊಂಡಂಥ ಹೊಸ ಡೆಸ್ಟಿನಿ ವಾಹನದ ಬಗ್ಗೆ ಕಿರು ಪರಿಚಯವನ್ನು ನಮ್ಮ ಕೊಲಿಗರಾದಂಥ ಮಿಸ್ಟರ್ ರಮೇಶ್ ಅವರು ನೀಡುತ್ತಾರೆ.
ನಮಸ್ತೆ ತುಮಕೂರು, ನಾನು ರಮೇಶ್. ಸೊ ನಾನು ಇವತ್ತು ಹೊಸ್ದಾಗಿ ಲಾಂಚ್ ಆಗಿರೋ ನಮ್ಮ ನ್ಯೂ destini 125 ಗಾಡಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಸೂಪರ್ ಫೈನ್ ನೋಡೋದಾದರೆ ನಿಮಗೆ ಐಕಾನಿಕ್ ರೆಟ್ರೋ ಡಿಸೈನ್ ಬರುತ್ತೆ. ಸೊ ಮತ್ತು ಇಲ್ಯುಮಿನೇಟೆಡ್ ಸ್ಟಾರ್ಟ್ ಸ್ವಿಚ್ ಬರುತ್ತೆ, ಮತ್ತು projector LED headlamp with DRL ಬರುತ್ತೆ, ಮತ್ತು ನಿಮಗೆ full digital display with Bluetooth connectivity and navigation ಕೂಡ ಬರುತ್ತೆ, ಮತ್ತು ಆಟೋ ಕ್ಯಾನ್ಸಲ್ ವಿಂಕಲ್ಸ್ ಬರುತ್ತೆ ಈ ಗಾಡಿನಲ್ಲಿ. ಸೊ ಇವಾಗ ನಾನು ಕಂಪ್ಲೀಟಾಗಿ ನಿಮಗೆ ಈ ಗಾಡಿ ಬಗ್ಗೆ ಪೂರ್ತಿ ಕಂಪ್ಲೀಟ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನಾವು ಫ್ರಂಟ್ ವ್ಯೂನಲ್ಲಿ ನೋಡೋದಾದರೆ ನಿಮಗೆ ಬ್ರೌನ್ಸ್ ಕಲರ್ ಮಿರರ್ ಬರುತ್ತೆ ಮತ್ತು ಸ್ಟೈಲಿಶ್ ಆಗಿರುತ್ತೆ ಆ ಮಿರರ್ ಆ ಥರ ಇರೋದ್ರಿಂದ. So projector LED with DRL ಬರುತ್ತೆ. ಸೊ ಮೋರ್ ವಿಸಿಬಿಲಿಟಿ ಇರುತ್ತೆ ಮತ್ತು ಸೇಫ್ಟಿ ರೈಡ್ ಸಿಗುತ್ತೆ. ಮತ್ತು ಬ್ರೌನ್ಸ್ ಕಲರ್ ಕ್ರೋಮ್ ಇರುತ್ತೆ, ನೋಡೋದಕ್ಕೆ ಸ್ಟೈಲಿಶ್ ಆಗಿರುತ್ತೆ. ಮತ್ತು auto cancel winkers, this segment is first time auto cancel winkers. So ಅದರಿಂದ ನಿಮಗೆ ಮೋರ್ ಸೇಫ್ಟಿ ಸಿಗುತ್ತೆ. ಮತ್ತು ಟ್ಯೂನ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಸೊ ಟೆಲಿಸ್ಕೋಪಿಕ್ ಸಸ್ಪೆನ್ಷನಿಂದ ಈಸಿ ರೈಡ್ ಸಿಗುತ್ತೆ ಆ್ಯಂಡ್ ಕಂಫರ್ಟ್ ರೈಡ್ ಸಿಗುತ್ತೆ. ಮತ್ತು dual tone alloy wheels, stylish looks and maintenance easy. So head ಕೂಡ ನಿಮ್ಗೆ ಅದು ಸಿಗುತ್ತೆ. ಮತ್ತು ಟ್ಯೂಬ್ಲೆಸ್ ಟೈರ್ ಬರುತ್ತೆ, 12 ಇಂಚಸ್ ಬರುತ್ತೆ, ಫ್ರಂಟು ಬ್ಯಾಕ್ ಎರಡು ಕೂಡ 12 ಇಂಚಸ್ ಬರುತ್ತೆ. ಸೊ ಕಂಫರ್ಟ್ ರೈಡ್ಗೋಸ್ಕರ. ಮತ್ತು ಇಲ್ಲಿ ಕಾಂಬಿನೇಷನ್ ಲಾಕ್ ಇದೆ. ಕಾಂಬಿನೇಷನ್ ಲಾಕಲ್ಲಿ ನಿಮಗೆ on, off and seat open ಕೂಡ ಇದರಲ್ಲೇ ಆಗುತ್ತೆ. ಸೊ ನಿಮಗೆ ಬೂಟ್ ಸ್ಪೇಸ್ ಬಂದುಬಿಟ್ಟು 18 ಲೀಟರ್ಸ್, 17 ಲೀಟರ್ ಕೆಪಾಸಿಟಿ ಇದೆ. ಸೊ ಮೋರ್ ಸ್ಪೇಸ್ ಇದೆ. ಮತ್ತು ಬೂಟ್ ಲ್ಯಾಂಪ್ ಕೂಡ ಇದೆ. ಬೂಟ್ ಲ್ಯಾಂಪಿಂದ ನೈಟ್ ಹೊತ್ತು ನೀವೇನಾದ್ರು ತೊಗೊಳೋದಕ್ಕೆ ಪ್ರಾಬ್ಲಮ್ ಈಸಿಯಾಗಿ ಹೆಲ್ಪ್ ಮಾಡುತ್ತೆ ಅದು. ಮತ್ತು ಕ್ರೋಮ್ ಮಫ್ಲರ್ ಇದೆ. ಸೊ ಹಿಂದೆಗಡೆ ಕುತ್ಕೊಳ್ಳೋಂಥ ಪಿಲಿಯನ್ ರೈಡರ್ಗೆ ಮೋರ್ ಸೇಫ್ಟಿ ಸಿಗುತ್ತೆ, ಹೀಟ್ ಕಡಿಮೆ ಮಾಡುತ್ತೆ. ಸೊ ಕಂಫರ್ಟ್ ರೈಡ್ ಸಿಗುತ್ತೆ. ಮತ್ತು seat back rest, seat back rest means pillion rider ಕೂತ್ಕೊಳ್ಳೋರಿಗೆ so comfort and safety. So ಅದು ಒಂದು ಬೆನಿಫಿಟ್ ಸಿಗುತ್ತೆ ನಿಮಗೆ. ಮತ್ತು ಹೆಚ್ ಸಿಗ್ನಲ್ ಟೈ ಲ್ಯಾಂಪ್ ಇದೆ. ಹೆಚ್ ಸಿಗ್ನಲ್ ಟೈ ಲ್ಯಾಂಪ್ ಇರೋದ್ರಿಂದ so more safety and comfort riding. ಮತ್ತು ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್. ಸೊ ನೀವು ಸೀಟೇ ಓಪನ್ ಮಾಡೋಂಗಿಲ್ಲ, ಹಿಂದೆ ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಇದೆ. ಟ್ಯಾಂಕ್ ಕೆಪಾಸಿಟಿ 5.3 ಇದೆ. ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಇದೆ. ಇದನ್ನು ನೀವು ಕೀನಲ್ಲೇ ಓಪನ್ ಮಾಡ್ಬೋದು. ಕೀ ಪ್ರೆಸ್ ಮಾಡಿ ರೈಟಿಂಗ್ ಅಂದರೆ ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಓಪನ್ ಆಗುತ್ತೆ. ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 5.3 ಇದೆ.
ಸೊ ನಿಮಗೆ ಲಾಂಗ್ ರೈಡ್ಗೆ ಈಸಿ ಆಗುತ್ತೆ ಅದು. ಮತ್ತು ಫುಲ್ಲಿ ಮೆಟಲ್ ಬಾಡಿ ಬರುತ್ತೆ ಇದು. ಇದೆಲ್ಲ full metal body. So metal body ಇರೋದ್ರಿಂದ ನಿಮಗೆ ಮೇಂಟೆನೆನ್ಸ್ ಈಸಿ ಇರುತ್ತೆ ಮತ್ತು ಕಂಫರ್ಟ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ABS footrest ಇದೆ, ಬ್ಯಾಕ್ ಫುಟ್ರೆಸ್ಟು. ಸೊ ಬ್ಯಾಕ್ ಫುಟ್ರೆಸ್ಟಿಂದ ಹಿಂದೆಗಡೆ ಕೂತ್ಕೊಂಡ ಪಿಲಿಯನ್ ರೈಡ್ಗೆ ಸ್ಕಿಡ್ ಆಗಲ್ಲ. ಸೊ ಅದೊಂದು ಬೆನಿಫಿಟ್ ಸಿಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಲಗೇಜ್ ಹುಕ್ ಇದೆ. ಸೊ 3 kgs capacity ಇದೆ ಲಗೇಜ್ ಹುಕ್ಕು. ಅದು ನೀವು ಲಗೇಜ್ ಕ್ಯಾರಿ ಮಾಡೋದಕ್ಕೆ ಬೆನಿಫಿಟ್ಟು. ಮತ್ತು mobile charging with glove box, USB port ಇದೆ, mobile charging with glove box. So ಇದರಲ್ಲಿ ನೀವು ಮೊಬೈಲ್ ಚಾರ್ಜಿಂಗ್ ಮಾಡ್ಕೋಬೋದು ಎಮರ್ಜೆನ್ಸಿಗೆ ಮನೆಯಲ್ಲಿ. ಸೊ ಯೂಸ್ ಆಗುತ್ತೆ. ಇಲ್ಲಿ ಫುಲ್ ಡಿಜಿಟಲ್ ಡಿಸ್ಪ್ಲೇ ಇದೆ. ಸೊ ಈ ಡಿಜಿಟಲ್ ಡಿಸ್ಪ್ಲೇನಲ್ಲಿ ನಿಮಗೆ RTM ಬರುತ್ತೆ. RTM means real time mileage indicator. So ಅದು ಒಂದು ಬೆನಿಫಿಟ್. ಇಕೋಮೀಟರ್ ಬರುತ್ತೆ. ಮತ್ತು ವೆಹಿಕಲ್ ಚೆಕಪ್ ಲೈಟ್ ಇದೆ. ವೆಹಿಕಲ್ ಏನೋ ಪ್ರಾಬ್ಲಮ್ ಇಂಡಿಕೇಶನ್ ಕೂಡ ಮಾಡುತ್ತೆ ಅದು. ಮತ್ತು Bluetooth connectivity with call, SMS alert ಕೂಡ ಮಾಡುತ್ತೆ. ಸೊ ಅದು ವಿತ್ ನಾವಿಗೇಷನ್ ಕೂಡ ಬರುತ್ತೆ. ಆಮೇಲೆ ಟೈಮ್ ಕೂಡ ನಿಮಗೆ ತೋರಿಸುತ್ತೆ, ವಿತ್ ಫ್ಯೂಯಲ್ ಗೇಜ್ ಕೂಡ ತೋರಿಸುತ್ತೆ ಫುಲ್ ಡಿಜಿಟಲ್ ಡಿಸ್ಪ್ಲೇನಲ್ಲಿ. ಸೊ ಆಮೇಲೆ side stand engine cut off, side stand engine cut off ಅದು ಕೂಡ ತೋರಿಸುತ್ತೆ. ಸೈಡ್ ಸ್ಟ್ಯಾಂಡ್ ಇಂಜಿನ್ ಕಟ್ ಆಫ್ ಏನಂತ, ನೀವು ಸೈಡ್ ಸ್ಟ್ಯಾಂಡ್ ಕ್ಲೋಸ್ ಮಾಡಲಿಲ್ಲ ಅಂದರೆ ಗಾಡಿನೇ ಸ್ಟಾರ್ಟ್ ಆಗಲ್ಲ. ಅದು is a more safety ಕಸ್ಟಮರ್ಗೆ. ಮತ್ತು ಇದು this ಸೆಗ್ಮೆಂಟಲ್ಲಿ is a first time illuminated start switch. ಈಗ ನಾವು ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿ ನಮಗೆ ಇಲ್ಲಿ ಇಂಡಿಕೇಶನ್ ಮಾಡ್ತಾ ಇರುತ್ತೆ. ಸೊ ಅವಾಗ ನಾವು ಮೋರ್ ಆರಾಮಾಗಿ ನೀವು ಸ್ಟಾರ್ಟ್ ಮಾಡ್ಕೊಂಡು ಗಾಡಿನ ರನ್ ಮಾಡ್ಬೋದು. ಮತ್ತು I3S, I3S means idle stop start system means ಇದು I3S. So ಇರೋದ್ರಿಂದ ನಿಮಗೆ ಪೆಟ್ರೋಲ್ ಸೇವ್ ಆಗುತ್ತೆ. ಈಗ ಎಕ್ಸಾಂಪಲ್, ನೀವು ಗಾಡಿನೇ ಆಫ್ ಮಾಡಿರಲ್ಲ, ಯಾರೋ ನಿಮ್ಮ ಫ್ರೆಂಡ್ ಸಿಕ್ಕಿರ್ತಾರೆ, ನೀವು ಮಾತಾಡ್ಕೊಂಡು ನಿಂತ್ಕೊಂಡಿರ್ತೀರ, ಫಸ್ಟ್ ಟೈಮ್ 30 ಸೆಕೆಂಡೇ ಗಾಡಿ ಆಫ್ ಆಗುತ್ತೆ. ಸೊ ಅದರಿಂದ ನಿಮಗೆ ಪೆಟ್ರೋಲ್ ಸೇವ್ ಆಗುತ್ತೆ, ಹಾಗೆ ಒಳ್ಳೆ ಮೈಲೇಜ್ ಪಡ್ಕೋಬೋದು. ಮತ್ತು integrated braking system, combo brake ಬರುತ್ತೆ. ಇದಕ್ಕೆ ಇಂಟಿಗ್ರೇಟೆಡ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಫ್ರಂಟು 40 ಆಗುತ್ತೆ, ಬ್ಯಾಕ್ 60 ರೇಂಜಲ್ಲಿ ಆಗುತ್ತೆ. ಒಂದೇ ಬ್ರೇಕಲ್ಲಿ ಎರಡು ಸರಿ ಲಾಕ್ ಆಗೋದ್ರಿಂದ ಸ್ಕಿಡ್ ಆಗಲ್ಲ. ಸೊ ಮೋರ್ ನಿಮ್ಮ ಕಂಫರ್ಟ್, ಆರಾಮಾಗಿ ಡ್ರೈವ್ ಮಾಡ್ಬೋದು ನಿಮಗೆ. ಅದು ನಿಮಗೆ ಒಂದು ಬಿಗ್ ಬೆನಿಫಿಟ್ಟು. ಇದ್ರ ಜೊತೆಗೆ ನಿಮಗೆ ಇಂಜಿನ್ಗೆ 5 ವರ್ಷ ವಾರಂಟಿ ಕೊಡ್ತೀವಿ, 50,000 ಕಿಲೋಮೀಟರ್ ಓಡಿಸೋವರೆಗೂ. ಮತ್ತು 5 ಫ್ರೀ ಸರ್ವಿಸಸ್ನ ಕೊಡ್ತೀವಿ. ಇದ್ರ ಜೊತೆಗೆ ನಿಮಗೆ ಗುಡ್ ಲೈಫ್ ಕೂಡ ಇದೆ. ಸೊ ದಯವಿಟ್ಟು ನಮ್ಮ ಎಲ್ಲ ಪ್ರೀತಿಯ ಗ್ರಾಹಕರು ಇಂದೇ ನಮ್ಮ ಶೋರೂಮ್ಗೆ ಭೇಟಿ ಮಾಡಿ, ಸೊ ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ, ಈ ಗಾಡಿನ ಕೊಂಡು ಈ ಸುವರ್ಣ ಅವಕಾಶವನ್ನು ತಮ್ಮದಾಗಿಸಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತು ಲಾಂಚ್ ಆಗಿರೋ ಸ್ಕೂಟರ್ ಅಲ್ಲದೆ ನಮ್ಮ ಹತ್ರ ಇನ್ನೂ ಬೇರೆ ಬೇರೆ ಸ್ಕೂಟರ್ ಇದೆ, ಬನ್ನಿ ನೋಡೋಣ. ನಿಮಗೆ ರೆಟ್ರೋ ಸ್ಟೈಲಲ್ಲಿ ಪ್ಲೆಜರ್ ಎಕ್ಸ್ಟ್ಯಾಕ್ 110 cc ಸಿಗುತ್ತೆ. ಸೊ ರೆಟ್ರೋ ಸ್ಟೈಲ್ ಇರುತ್ತೆ ನಿಮಗೆ. ಫ್ಯಾಮಿಲಿ ಓರಿಯೆಂಟೆಡ್ ವೆಹಿಕಲಲ್ಲಿ ನಿಮಗೆ ಡೆಸ್ಟಿನಿ ಪ್ರೈಮ್ 125 ಸಿಗುತ್ತೆ, ವಿತ್ ಮೆಟಲ್ ಬಾಡಿ ಸಿಗುತ್ತೆ. ನಿಮಗೆ ಸ್ಟೈಲ್ ಫ್ಯಾಕ್ಟರ್ಗೆ ಬಂದು ಕಾಲೇಜ್ ಸ್ಟೂಡೆಂಟಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಸಿಗಬೇಕು ಅಂದರೆ ಝೂಮ್ ಎಕ್ಸ್ಟ್ಯಾಕ್ 110 cc ಸಿಗುತ್ತೆ.
ಈಗ ನೀವು ನೋಡ್ತಾ ಇರೋ ವಾಹನ ಬಂದು ಸೂಪರ್ ಸ್ಪ್ಲೆಂಡರ್ ಎಕ್ಸ್ಟ್ಯಾಕ್. ಫ್ಯಾಮಿಲಿಗೆ ತುಂಬ ಕಂಫರ್ಟಬಲ್ ಆಗಿದೆ. 125 ಸೆಗ್ಮೆಂಟಲ್ಲಿ ಸಿಗುತ್ತೆ. ಇದನ್ನು ಕಮ್ಯೂಟರ್ ಸೆಗ್ಮೆಂಟ್ ಅಂತ ಕರಿತೀವಿ. ಸ್ವಲ್ಪ ನೀವು ಸ್ಟೈಲಿಶ್ ಆಗಿ ನೋಡ್ತೀನಿ ಅಂದರೆ ಗ್ಲಾಮರ್ ಮತ್ತು ಗ್ಲಾಮರ್ ಎಕ್ಸ್ಟ್ಯಾಕ್ ಅಂತ ಸಿಗುತ್ತೆ. ಹಾಗೂ ಕೂಡ ಇದೇ ಸೆಗ್ಮೆಂಟಲ್ಲಿ ನಿಮಗೆ ಸ್ಪೋರ್ಟಿವ್ ವರ್ಷನ್ ಬೇಕು ಅಂತಂದರೆ 125 cc Xtreme 125 ಸಿಗುತ್ತೆ. ಇದು ಸ್ವಲ್ಪ ಸ್ಪೋರ್ಟಿವ್ ಆಗಿರುತ್ತೆ, ಯಂಗ್ಸ್ಟರ್ಸ್ಗೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದಲ್ಲದೆ ನಮ್ಮಲ್ಲಿ ಪ್ರೀಮಿಯಂ ಸೆಗ್ಮೆಂಟ್ ವಾಹನ ಕೂಡ ಸಿಗುತ್ತೆ. ಪ್ರೀಮಿಯಂ ಸೆಗ್ಮೆಂಟ್ ವಾಹನದಲ್ಲಿ ಎಲ್ಲ ವರ್ಗದ ಪ್ರೀಮಿಯಂ ಸೆಗ್ಮೆಂಟ್ ವಾಹನ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಕಮ್ಯೂಟರ್ ನೋಡ್ತೀನಿ ಅಂತಂದರೆ ಎಕ್ಸ್ಟ್ರೀಮ್ 160R 2V ಸಿಗುತ್ತೆ ಕಮ್ಯೂಟರ್ ಸೆಗ್ಮೆಂಟಲ್ಲಿ. ಕೋರ್ ಪ್ರೈಮ್ ಸೆಗ್ಮೆಂಟಲ್ಲಿ ನಿಮಗೆ ಎಕ್ಸ್ಟ್ರೀಮ್ 160R 4V ಸಿಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಭಾಳಷ್ಟು ಜನ ಟೂರಿಂಗ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ ಯಂಗ್ಸ್ಟರ್ಸ್ ಎಲ್ಲರೂ ಕೂಡ. ಆ ಟೂರರ್ ಸೆಗ್ಮೆಂಟಲ್ಲಿ ನಮಗೆ ಎಕ್ಸ್ಪಲ್ಸ್ 200T ಸಿಗುತ್ತೆ ಹಾಗೂ ಮ್ಯಾವ್ರಿಕ್ ಜೊತೆಯಲ್ಲಿ ಹಾರ್ಲಿ ಡೇವಿಡ್ಸನ್ X440 ಕೂಡ ಟೂರರ್ ವರ್ಷನ್ ಸಿಗುತ್ತೆ. ಇದಲ್ಲದೆ ನಮ್ಮಲ್ಲಿ ಸ್ಪೋರ್ಟ್ಸ್ ಎಡಿಷನಲ್ಲಿ ಕರಿಸ್ಮಾ XMR ವಾಹನವು ಸಿಗುತ್ತೆ. ಅಲ್ಲದೆ ಅತಿ ಹೆಚ್ಚು ಸೇಲ್ ಆಗ್ತಾ ಇರೋಂಥ ಜನಪ್ರಿಯತೆಗೊಂಡಿರುವಂಥ ಎಕ್ಸ್ಪಲ್ಸ್ ನಾರ್ಮಲ್ ಎಡಿಷನ್ ಹಾಗೂ ಕೂಡ ಪ್ರೋ ಎಡಿಷನ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಇದಲ್ಲದೆ ಅತಿ ಶೀಘ್ರದಲ್ಲಿ ಮಾರುಕಟ್ಟೆಗೆ ಸ್ಕೂಟರಲ್ಲಿ ಝೂಮ್ 125 ಹಾಗೂ ಝೂಮ್ 160 ಬರ್ತಾ ಇದೆ. ಜೊತೆಯಲ್ಲಿ ಎಕ್ಸ್ಟ್ರೀಮ್ 250 ಜೊತೆಯಲ್ಲಿ ಎಕ್ಸ್ಪಲ್ಸ್ 210 ಲಿಕ್ವಿಡ್ ಕೂಲ್ ಇಂಜಿನ್ ಬರ್ತಾ ಇದೆ. ಇದಲ್ಲದೆ ನಮ್ಮಲ್ಲಿ ಎಲೆಕ್ಟ್ರಿಕ್ ವಾಹನವೂ ಸಿಗುತ್ತೆ. ಅದರ ಬಗ್ಗೆ ಕಿರು ಪರಿಚಯವನ್ನು ನಮ್ಮ ಕೊಲಿಗಾದಂಥ ಮಿಸ್ಟರ್ ನವನ್ ಅವರು ತಿಳಿಸ್ಕೊಡ್ತಾರೆ.
ನಮಸ್ತೆ ತುಮಕೂರು. ಈಗ ನೀವು ನೋಡ್ತಾ ಇದ್ರೆ ಹೊಸದಾಗಿ ಲಾಂಚ್ ಆಗಿರೋ ವಿಡಾ V2 electric scooters sir. ಇದರಲ್ಲಿ ನಿಮಗೆ ಮೂರು ವೇರಿಯಂಟ್ ಸಿಗ್ತಾ ಇದೆ. ವಿಡಾ ಲೈಟು, ವಿಡಾ ಪ್ಲಸ್ಸು, ವಿಡಾ ಪ್ರೋ, ಮೂರು ವೇರಿಯಂಟ್ ಸಿಗ್ತಾ ಇದೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 96,000ದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು ರೇಂಜ್ ಬಂದು ನಿಮಗೆ 110 ಕಿಲೋಮೀಟರ್ಸ್ವರೆಗೂ ಸಿಗುತ್ತೆ ಸರ್. ಇದರಲ್ಲಿ ನಿಮಗೆ ಡಬಲ್ ಬ್ಯಾಟ್ರಿ ಕೂಡ ಸಿಗ್ತಾ ಇದೆ. ಎರಡು ಕೂಡ ನಿಮಗೆ ರಿಮೂವಬಲ್ ಬ್ಯಾಟ್ರಿ ಬರುತ್ತೆ ಸರ್. ನಿಮ್ಗೆ ಇದರಲ್ಲಿ ಎರಡು ರಿಮೂವಬಲ್ ಬ್ಯಾಟ್ರಿ ಕೂಡ ಸಿಗುತ್ತೆ ಸರ್. ಡಬಲ್ ಬ್ಯಾಟ್ರಿ ಬರುತ್ತೆ ನಿಮಗೆ, ಎರಡು ಕೂಡ ಲೋ ವೆಯ್ಟ್ ಕೂಡ ಸಿಗುತ್ತೆ ಸರ್. ಇಲ್ಲಿ ಪ್ಲಗ್ ಮಾಡಿದಾಗ ಎರಡು ಬ್ಯಾಟ್ರಿ ಕೂಡ ಅಟ್ ಎ ಟೈಮ್ ಚಾರ್ಜ್ ಆಗುತ್ತೆ. ನೀವು ಸಿಂಗಲ್ ಬೇಕಾದ್ರೆ ರಿಮೂವ್ ಮಾಡ್ಕೊಬೇಕಾದ್ರೆ, ಇಲ್ಲಿ ಬೇಕಾದ್ರೆ ನೀವು ಚಾರ್ಜ್ ಬೇಕಾದ್ರೆ ಹಾಕೊಬೋದು ಸರ್. ನೀವು ಗಾಡೀಲಿ ಹೋಗೋಕಾರೆ ಏನಾದರೂ ಚಾರ್ಜ್ ಖಾಲಿ ಆಯಿತು ಅಂದರೆ ಟೀ ಅಂಗಡಿ ಅಥವಾ ಹೋಟೆಲ್ಗಳು ಎಲ್ಲಿ ಬೇಕಾದ್ರೂ ನೀವು ಈಸಿಯಾಗಿ ಚಾರ್ಜ್ ಮಾಡ್ಕೊಬೋದು. ನಿಮ್ಮ ನಾರ್ಮಲಾಗಿ ಮೊಬೈಲು ಮತ್ತು ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಕೊತಿರಲ್ಲ, ಅಷ್ಟೇ ಈಸಿಯಾಗಿ ಬೇಕಾದ್ರೆ ನೀವು ಚಾರ್ಜ್ ಹಾಕೊಬೋದು. ಈ ಬ್ಯಾಟ್ರಿ ನಿಮಗೆ 3 ವರ್ಷ ಅಥವಾ 30,000 ಕಿಲೋಮೀಟರ್ವರೆಗೂ ವಾರಂಟಿ ಸಿಗುತ್ತೆ. ಪ್ಲಸ್ ನಿಮಗೆ 50% ಡಿಸ್ಕೌಂಟೊಂದಿಗೆ 2 ಇಯರ್ಸ್ ಎಕ್ಸ್ಟ್ರಾ ವಾರಂಟಿ ಕೂಡ ಸಿಗುತ್ತೆ ಸರ್. ಸರ್, ಇವಾಗ ಏನು ನೀವು ನೋಡ್ತಾ ಇದ್ರೆ ಇದು ಫಾಸ್ಟ್ ಚಾರ್ಜಿಂಗ್ ಆಗ್ತಾ ಇರೋ ವೆಹಿಕಲ್ಲು. ನೀವು ಮೊಬೈಲಲ್ಲಿ ಯಾವ್ದು ರೀತಿ ಚಾರ್ಜ್ ಆಗುತ್ತೋ ಅದೇ ರೀತಿ ಚಾರ್ಜ್ ಆಗುತ್ತೆ. ಇವಾಗ 56% ಚಾರ್ಜ್ ಇರೋದ್ರಿಂದ ನೀವು 41%ಅಲ್ಲಿ ನಿಮಗೆ ಫುಲ್ ಚಾರ್ಜ್ ಆಗುತ್ತೆ ಸರ್. ಇದು ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಚಾರ್ಜಿಂಗ್ ಕೂಡ ಸಿಗುತ್ತೆ ಸರ್. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನೀವು ಚಾರ್ಜ್ ಹಾಕೊಬೋದು ಸರ್. ಈ ಚಾರ್ಜಿಂಗ್ ಸ್ಟೇಷನ್ ನಿಮಗೆ ವಿಡಾದು ಮತ್ತು ಏಥರ್ ಎರಡರಲ್ಲಿ ಸಿಗುತ್ತೆ ಸರ್. ಎಲ್ಲಿ ಬೇಕಾದ್ರೂ ನೀವು ಫ್ರೀ ಆಫ್ ಕಾಸ್ಟಲ್ಲಿ ಚಾರ್ಜ್ ಹಾಕೊಬೋದು.
ನಮ್ಮ sai wheelz hero ಶೋರೂಮ್ನಲ್ಲಿ ಹೊಸ ಗಾಡಿಗಳು ಮಾರಾಟವಲ್ಲದೇ ನಮ್ಮಲ್ಲಿ ಉತ್ತಮವಾದ ಸರ್ವಿಸ್ ಕೂಡ ದೊರಕುತ್ತದೆ. ಆ ಉತ್ತಮವಾದ ಸರ್ವಿಸ್ ಬಗ್ಗೆ ಕಿರುಪರಿಚಯ ನೀಡಲು ನಮ್ಮ ಸರ್ವಿಸ್ ಮ್ಯಾನೇಜರ್ ಆದಂಥ ಪ್ರದೀಪ್ನವರು ನಿಮಗೆ ತಿಳಿಸಿಕೊಡ್ತಾರೆ.
ನಮಸ್ಕಾರ, ನಮ್ಮ ಹೆಸರು ಪ್ರದೀಪ್ ಅಂತೇಳಿ, ಇಲ್ಲಿ ಸರ್ವಿಸ್ ಮ್ಯಾನೇಜರ್ ಮಾತಾಡ್ತಾ ಇರೋದು. ನಾವು ಕಳೆದ 10 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ವರ್ಕ್ಶಾಪ್ ಬಗ್ಗೆ ನಿಮಗೆ ಕೆಲವೊಂದು ಕಿರು ಪರಿಚಯ ಮಾಡಿಕೊಡ್ತೀವಿ, ಬನ್ನಿ ನೋಡೋಣ. ಫಸ್ಟು ವೆಹಿಕಲ್ ಬರ್ತಿದ್ದಂಗೆ ನಮ್ಮ ಸೂಪರ್ವೈಸರ್ ಇಲ್ಲಿ ಅಟೆಂಡ್ ಮಾಡ್ಕೊತಾರೆ. ನಮ್ಮ ಜಾಬ್ ಕಾರ್ಡ್ ಎಂಟ್ರಿ ಆಗ್ತಿದ್ದಂಗೆ ನಾವು ಅಲ್ಲಿಂದ ಗಾಡಿ ತೊಗೊಂಡು ಬಂದಮೇಲೆ ನಮ್ಮ ಫ್ಲೋರ್ ಸೂಪರ್ವೈಸರ್ ಏನಿದ್ದಾರೆ ಅವರು ಜಾಬ್ ಕಾರ್ಡ್ ಇಲ್ಲಿ ನಮ್ಮ ಟೆಕ್ನಿಷಿಯನ್ಗೆ ಅಲಾಟ್ ಮಾಡಿರ್ತಾರೆ. ಆ ನಂತರ ಅವ್ರು ಏನಿದ್ದಾರೆ ನಮ್ಮ ಟೆಕ್ನಿಷಿಯನ್ ತಂದು ವೆಹಿಕಲ್ ತಂದು ಅಲಾಟ್ ಮಾಡಿಕೊಂಡು ಅಲ್ಲಿ ಏನು ವೆಹಿಕಲ್ ಕಂಪ್ಲೇಂಟ್ ಇದೆ ಅದು ತೊಗೊಂಡು ಚೆಕ್ ಮಾಡಿ ರೆಡಿ ಮಾಡ್ತಾರೆ. ಮತ್ತು ನಾವು ಇನ್ನೊಂದೇನಪ್ಪ ಅಂದರೆ ಕಸ್ಟಮರ್ಗೆ ಏನು ಹೇಳ್ತೀವಿ ಅಂದರೆ ನಮ್ಮಲ್ಲಿ ಯಾಕೆಂದರೆ ಇದು ಆಟೋಮೆಟಿಕ್ ವರ್ಕ್ಶಾಪ್ ಆದ್ದರಿಂದ ಕಂಪನಿ ಶೆಡ್ಯೂಲ್ ಏನಿದೆ, ಕಂಪನಿ ಸ್ಟ್ಯಾಂಡರ್ಡ್ ಪ್ರಕಾರನೇ ನಾವು ಸರ್ವಿಸ್ ಮಾಡಬೇಕಾಗತ್ತೆ. ಇಲ್ಲೇ ನೋಡ್ತಾ ಇರ್ಬೋದು ನೀವು, ನಮ್ಮಲ್ಲಿ CC camera ವ್ಯವಸ್ಥೆ ಇರುತ್ತೆ. ಹಾಗಾಗಿ ಕಸ್ಟಮರು ಆರಾಮಾಗಿ ಒಳಗಡೆ ಕುತ್ಕೊಂಡು ಪಾರದರ್ಶಕವಾಗಿ ಇಲ್ಲಿ ನಮ್ಮ ಗಾಡಿ ಕೆಲಸ ಏನು ನಡೀತಾ ಇದೆ ಅಂತೇಳಿ ಅವ್ರು ಆರಾಮಾಗಿ ನೋಡ್ಬೋದು ಸರ್ ಇಲ್ಲಿ ಕೂತ್ಕೊಂಡು. ರಘು ಅವರೇ, ಮತ್ತು ಇನ್ನೊಂದೇನಪ್ಪ ಅಂದರೆ ನಮ್ಮಲ್ಲಿ ಜೆನ್ಯೂನ್ ಆಕ್ಸೆಸರೀಸ್ ಇದೆ. Hero ಸ್ಪೇರ್ ಪಾರ್ಟ್ಸ್ ಎಲ್ಲ ಇಲ್ಲೇ ಸಿಗತ್ತೆ, ಬಿಡಿ ಭಾಗಗಳು.
ನಮಸ್ಕಾರ ತುಮಕೂರು. ಇವಾಗ ನೀವೇನು ನಮ್ಮ ಶೋರೂಮ್ನ ನೋಡ್ಕೊಂಬಂದರು, ಇಲ್ಲಿ ಎಂಟ್ರಿ ಸೆಗ್ಮೆಂಟಿಂದ ಹಿಡಿದು ಪ್ರೀಮಿಯಂ ಸೆಗ್ಮೆಂಟ್ವರೆಗೂ ನಮ್ಮ ಎಲ್ಲ ಥರದ ವಾಹನಗಳು ದೊರಕುತ್ತೆ. ಹಾಗೂ ಕೂಡ ಸ್ಕೂಟರ್ಗಳು ಕೂಡ ಲಭ್ಯವಿರುತ್ತದೆ. ಜೊತೆಯಲ್ಲಿ ಉತ್ತಮವಾದ ಸರ್ವಿಸ್ ಕೂಡ ನಮ್ಮಲ್ಲೇ ದೊರಕುತ್ತದೆ. ಹಾಗೆ ಉತ್ತಮವಾದ HGI hero genuine accessories ಕೂಡ ನಮ್ಮಲ್ಲಿ ದೊರಕುತ್ತದೆ. ನಾನು ತುಮಕೂರಿನ ಗ್ರಾಹಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಟೆಸ್ಟ್ ಡ್ರೈವ್ಗಾಗಿ ಕೇಳಿ. ಟೆಸ್ಟ್ ನೀವು ಗಾಡಿ ತಗೊಳ್ಳೇಬೇಕು ಅನ್ನೋ ಥರ ಯಾವುದೇ ಥರ ಬಲವಂತ ಇಲ್ಲ. ನೀವು ಬಂದರೆ ನಿಮಗೆ ಈ ನಮ್ಮ ಶೋರೂಮ್ ಹಾಗೂ ನಮ್ಮ ವಾಹನ ನಿಮಗೆ ಇಷ್ಟ ಆಗುತ್ತೆ ಅಂತ ನಂಬಿಕೆ ನನಗಿದೆ. ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ವಿಡಿಯೋದಲ್ಲಿ ಲಭ್ಯವಿರುತ್ತದೆ. ನಮ್ಮ ಅಡ್ರೆಸ್ ಬಂದು Sira gate, Sira road, Domino's pizza ಪಕ್ಕ, sai wheelz, Tumkur. ನಂಬಿಕೆ ಹಾಗೂ ಗುಣಮಟ್ಟದ ಮತ್ತೊಂದು ಹೆಸರೇ hero ಸಾಯಿ hero. ನಮಸ್ಕಾರ, ಧನ್ಯವಾದಗಳು.
ಓಕೆ, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ವಿಡಿಯೋ ನೋಡಿದ್ರಲ್ಲ, ಸೊ ಟೆಸ್ಟ್ ಡ್ರೈವ್ಗೆ ಹೋಗ್ತಾ ಇದ್ದೀನಿ. ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ ಒಂದು ಸಲ ಕಂಫರ್ಟಬಲ್ ಹೇಗಿರುತ್ತೆ ಅಂತ ಒಂದು ಸಲ ತೋರಿಸ್ತೀನಿ ಸ್ನೇಹಿತರೆ. ಚೆನ್ನಾಗಿ ಫೀಲ್ ಆಗ್ತಾೈತೆ. ಅಂದರೆ ನನಗೆ ಇದರಲ್ಲಿ ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ. ಹೇಗಪ್ಪ ಅಂತಂದರೆ ನೋಡಿ, 30 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಮತ್ತು ಇಲ್ಲಿ ಮುಂದೆನೂ ಅಷ್ಟೇನೆ ಮಕ್ಕಳು ಅಥವಾ ಸಿಲಿಂಡ್ರು ಮತ್ತು ಈ ನೀರು, ಈ ಥರ ಕ್ಯಾನ್, ನೀರಿನ ಕ್ಯಾನು ಇದನ್ನೆಲ್ಲ ಎತ್ಕೊಂಡು ಆರಾಮಾಗಿ ಹೋಗ್ಬೋದು. ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ಎಕ್ಸಲೇಟರ್ ಕೊಟ್ಟಾಗ ಹೆಂಗೆ ನುಗ್ಗುತ್ತೆ ನೋಡಿ. ಹೋಗ್ತಾ ಇದ್ದೀನಾ ನೋಡಿ, ಪಟ್ ಪಟ್ ಅಂತ ನುಗ್ಗುತ್ತೆ ಅಲ್ಲ, ಸ್ಮೂತಾಗಿದೆ. ನಾನು ತುಂಬ ಗಾಡಿಗಳು ಓಡಿಸಿದ್ದೀನಲ್ಲ, ಈ ಗಾಡಿ ಅಂತೂ ತುಂಬ ಸ್ಮೂತಾಗಿ ಮೂವ್ ಆಗ್ತಾಯಿದೆ. ಸೌಂಡು ನೋಡಿ, ಸೌಂಡೇ ಇಲ್ಲ, ಸೈಲೆಂಟಾಗಿ ಹೋಗ್ತೈತೆ. ಹತ್ತತ್ರ ಎಷ್ಟು 50 ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ ಗುರು, 50 ಕಿಲೋಮೀಟ್ರ್ ಹೋಗ್ತಿದ್ರು ಗೊತ್ತೇ ಆಗ್ತಿಲ್ಲ, ಅಷ್ಟು ಸ್ಮೂತಾಗಿದೆ. ಈ ಸಾಕ್ ಅಬ್ಸರ್ವ್ ಅಷ್ಟೇ. ನೋಡಿ, ಇವಾಗ ಗುಂಡಿಲಿ ಬಂದೆ, ಗೊತ್ತಾಗಲ್ಲ, ಅಷ್ಟು ದೊಡ್ಡ ಗುಂಡಿಲಿ ಬಂದೆ ಅಂತ ಫೀಲ್ ಆಗಲ್ಲ. ಓಕೆ, ನನಗೆ ಅನ್ನಿಸ್ದಂಗೆ ಬ್ರೇಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಮತ್ತು ಈ ಹಳ್ಳದಲ್ಲಿ ಹೋದಾಗ ಇಲ್ಲೇನಿದೆಯೋ ಸಾಕ್ ಅಬ್ಸರ್ವು ಫೀಲ್ ಆಗಲ್ಲ. ಸೊ ಅದೊಂದು ತುಂಬ ಚೆನ್ನಾಗಿ. ಮತ್ತು ಈ ಎಕ್ಸಲೇಟ್ರ್ ಕೊಡ್ತೀವಲ್ಲ, ಈ ಎಕ್ಸಲೇಟ್ರ್ ಕೊಟ್ಟಾಗ ಹಿಂಗೆ ನುಗ್ಗುತ್ತೆ ಹಿಂಗೆ, ಅದೊಂದು ತುಂಬ ಚೆನ್ನಾಗಿದೆ. ಮತ್ತು ಮೇಯ್ನ್ ಕಂಫರ್ಟಬಲ್ಲು ಸರ್, ಸೂಪರ್, ತುಂಬ ಖುಷಿ ಆಯಿತು ಸರ್.
ಹೇಗಿದೆ ಸರ್ ಗಾಡಿ?
ಸಕ್ಕತ್ತಾಗಿದೆ, ಸ್ಮೂತಾಗಿದೆ. 360 ವ್ಯೂ ಈ ಥರ ಇದೆ ಸ್ನೇಹಿತರೆ. ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಒಂದು ಟೆಸ್ಟ್ ಡ್ರೈವ್ ಮಾಡಿದ್ಮೇಲೆ ಗೊತ್ತಾಗೋದು, ನಾ ಹೇಳಿದ್ರೆ ಗೊತ್ತಾಗಲ್ಲ. ನೋಡೋದಕ್ಕಂತೂ ಒಳ್ಳೆ ಬ್ರ್ಯಾಂಡಾಗಿ ಸಖತ್ತಾಗಿದೆ. ಓಕೆ, ಸಿಗೋಣ ಮತ್ತೆ. Bye bye sir. Okay, bye.
Thank you.
Thank you bro, bye.